ಮಾತು ಜಾಸ್ತಿ ಇಲ್ಲ ನನ್ನ ಪಾತ್ರಕ್ಕೆ. ಆ್ಯಂಡ್ ಫಾರ್ಟಿ ಮಿನಿಟ್ಸ್ ಏನೋ ಆಮ್, ಚಿತ್ರದಲ್ಲಿ ಪಾತ್ರ ಇಲ್ಲ. ಫಸ್ಟ್ ನಾನು ಆಡಿಷನ್ಗೆ ಹೋದಾಗಲೂ ಯತಿ ಸರ್ ನನಗೆ ಹೇಳಿದ್ದು, ನಾನು ಏನು ಹಾಕಿ ಮೇಕಪ್ ಹಾಕಿರಲಿಲ್ಲ, ನಾನು ಡಬ್ಬಿಂಗ್ ಮುಗಿಸ್ಕೊಂಡು ಹೋಗ್ತಿದ್ದೆ ಮನೆಗೆ. ನಾನು ಹೇಳಿದೆ ಸರ್ಗೆ, ಸರ್ ನಾನು ರೆಡಿ ಆಗಿಲ್ಲ, ಏನೂ ಇಲ್ಲ. ಇಲ್ಲಮ್ಮ ನೀನು ಹೇಗಿದೆಯಾ ಹಾಗೆ ಬಾ ಅಂತಂದರು. ಹೋಗಿದ ತಕ್ಷಣ ನಂಗೆ ಇದೇ ಥರ ಬೇಕಾಗಿರೋದು ಪಾತ್ರ, ಜಾಸ್ತಿ ಮೇಕಪ್ ಇಲ್ಲ, ಹೇರ್ ಸ್ಟೈಲ್ ಇಲ್ಲ, ತುಂಬ ಸಿಂಪಲಾಗಿ ಒಂದು ಗರ್ಲ್ ನೆಕ್ಸ್ಟ್ ಡೋರ್ ಥರ ಅನಿಸ್ಬೇಕು, ಆ ಥರ ಪಾತ್ರ ಇದು ಅಂತಂದರು. ಆ, ಪಾತ್ರ ಮ್, ಪಾತ್ರದ ಬಗ್ಗೆ ನಾನು ಇನ್ನೂ ಆ್ಯಕ್ಚುಲಿ ನೀವು ಮೂವಿ ನೋಡಿದ್ರೆ ಬೆಟರ್, ಯಾಕಂದರೆ ನಾನು ಎಷ್ಟು ಹೇಳಿದ್ರು ಅಷ್ಟು ಕಡಿಮೆ ಈ ಪಾತ್ರದ ಬಗ್ಗೆ. ತುಂಬ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಪಾತ್ರ, ಯಾಕಂದರೆ ಬರೀ ಎಕ್ಸ್ಪ್ರೆಷನ್ಸಲ್ಲೇ ಜಾಸ್ತಿ ಆ, ಮಾತಾಡೋವಂಥ ಕ್ಯಾರೆಕ್ಟರ್ ಇದು. ಆ್ಯಂಡ್ ಮನ್ವಿತ್ ಆ, ಹೊಸಬ್ರು, ಹೊಸ hero and very supportive and ತುಂಬ ಕಲಿಬೇಕು ಕಲಿಬೇಕು ಅಂತ ತುಂಬ ಆಸೆ ಪಟ್ಟಿದ್ ಪಡ್ತಿದ್ರು. ಸೆಟ್ಸಲ್ಲೂ ಅಷ್ಟೇ ತುಂಬ ಕ್ವೆಶನ್ಸ್ ಕೇಳ್ತಿದ್ರು, ಇಂಪ್ರೂವೈಸ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಿದ್ರು. ಆ್ಯಂಡ್ I think ಭರವಸೆಯ ನಟ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. Thank you Manvith. ಆಮೇಲೆ ಆ, ನಮ್ಮ ಸಿನಿಮಾಟೋಗ್ರಫರ್ ನಾಗೇಶ್ ಸರ್, ಅವ್ರು ಹೇಳ್ದಂಗೆ ನಮ್ಮ ಬಾಂಡಿಂಗ್ ಸೆಟ್ಟಲ್ಲಿ ಸಿಕ್ಕಾಪಟ್ಟೆ ನಾವು ತುಂಬ ನಾನು ತುಂಬ ಕ್ಲೋಸ್ ಆಗಿದ್ದಿದ್ದು ನಾಗೇಶ್ ಸರ್ ಜೊತೆ, because ಪ್ರತಿಯೊಂದು ಶಾಟ್ಗೂ ತುಂಬ ಹೊಗಳ್ತಾ ಇದ್ರು ಆ್ಯಂಡ್ ಈ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದ್ರು ಆ್ಯಂಡ್ ಪ್ರತಿಯೊಂದು ಫ್ರೇಮ್ ಕೂಡ ಬ್ಯೂಟಿಫುಲ್ಲಾಗಿ ಇಡ್ತಾಯಿದ್ರು. Thank you Nagesh sir. And ಅದನ್ನು ಬ್ಯೂಟಿಫುಲ್ಲಾಗಿ ತೋರಿಸ್ತಿದ್ದು ನಮ್ಮ ಮೇಕಪ್ ಆರ್ಟಿಸ್ಟ್ ರಾಧಾ ಅವರು and hair stylist. Thank you Radha ಅವರೇ, thank you for coming and thank you for being a part of Sanju. ಹಾಗೆ ಆ, ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ನಾವು ನಾನು ರಾಕ್ ಸ್ಟಾರ್ ಅಂತ ಕರಿತೀನಿ ಅವ್ರನ್ನ, Vijay sir. He's an amazing person first of all and and outstanding music director ನನ್ನ ಪ್ರಕಾರ, because ಅವ್ರ ಮ್ಯೂಸಿಕಲ್ಲಿ ಒಂದು ಏನೋ ಒಂದು ಎಲಿಮೆಂಟ್ ಇದೆ which is like you know very peppy and emotions ಇರುತ್ತೆ, but still he creates his own magic. Thank you Vijay sir for being a part of Sanju and making it musically magical.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.